ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು 3ನೇ ತರಗತಿಯ ಗಣಿತ ಅಧ್ಯಾಯ 2 ಸಂಖ್ಯೆಗಳು ಅಭ್ಯಾಸ 2.5 ಹಾಗೂ 2.6 ಬಿಡಿಸೋಣ. ಪ್ರಶ್ನೆ 1, ಈ ಕೆಳಗಿನ ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆ ರಚಿಸು. ಇಲ್ಲಿ ಉದಾಹರಣೆಯನ್ನು ಕೊಟ್ಟಿದ್ದಾರೆ. 2 7 0. ಇಲ್ಲಿ ಈ ಮೂರು ಅಂಕಿಗಳನ್ನು ಕೂಡಿಸಿಕೊಂಡು ಇಲ್ಲಿ ಒಂದು ದೊಡ್ಡ ಸಂಖ್ಯೆಯನ್ನು ಬರೆದಿದ್ದಾರೆ ಹಾಗೂ ಒಂದು ಚಿಕ್ಕ ಸಂಖ್ಯೆಯನ್ನು ಬರೆದಿದ್ದಾರೆ. ನಾವು ಈಗ ಇಲ್ಲಿ 9 1 5 ಕೊಟ್ಟಿದ್ದಾರೆ. ಇಲ್ಲಿ ನಾವು ಇದರಲ್ಲಿ ಒಂದು ದೊಡ್ಡ ಅಂಕೆಯನ್ನು ರಚಿಸೋಣ. ಅಂದರೆ ದೊಡ್ಡ ಅಂಕೆ ಅಂದರೆ 951. ಅತಿ ಚಿಕ್ಕ ಸಂಖ್ಯೆ ಎಂದರೆ ನಾವು ಇಲ್ಲಿ ಏನು ಮಾಡೋಣ, ಮೊದಲು 1 5 ಹಾಗೂ 9 ಅಂದರೆ 159 ಅಂತ ಬರೆಯೋಣ. ನೆಕ್ಸ್ಟ್ 6 3 7 ಕೊಟ್ಟಿದ್ದಾರೆ. ನಾವು ಒಂದು ದೊಡ್ಡ ಸಂಖ್ಯೆಯನ್ನು ಇಲ್ಲಿ ರಚಿಸೋಣ. 763. ಅತಿ ಚಿಕ್ಕ ಸಂಖ್ಯೆ 367. ಇಲ್ಲಿ 1 8 4 ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಒಂದು ಅತಿ ದೊಡ್ಡ ಸಂಖ್ಯೆ ಹಾಗೂ ಒಂದು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯೋಣ. 841. ಅತಿ ಚಿಕ್ಕ ಸಂಖ್ಯೆ 148. ನೆಕ್ಸ್ಟ್ 5 6 0. ಇಲ್ಲಿ ನಾವು ಇದರಲ್ಲಿ ಒಂದು ದೊಡ್ಡ ಸಂಖ್ಯೆ ಅಂದರೆ 650 ಹಾಗೂ 56. 0 ಅಂತ ಮೊದಲು ಬರೆದು 56 ಬರೆಯೋಣ. ನೆಕ್ಸ್ಟ್ 7 8 9. ಈ ಮೂರು ಅಂಕಿಗಳಲ್ಲಿ ನಾವು 987 ದೊಡ್ಡ ಸಂಖ್ಯೆ ಬರೆಯೋಣ. ಅತಿ ಚಿಕ್ಕ ಸಂಖ್ಯೆ ಎಂದರೆ 789. ನೆಕ್ಸ್ಟ್ ನಾವು ಅಭ್ಯಾಸ 2.6 ಬಿಡಿಸೋಣ. ಪ್ರಶ್ನೆ 1, ಕೆಳಗಿನ ಸಂಖ್ಯೆಗಳನ್ನು ಸಂಖ್ಯಾರೇಖೆಯ ಮೇಲೆ ಗೆರೆ ಎಳೆಯುವ ಮೂಲಕ ಗುರುತು ಮಾಡು. ಇಲ್ಲಿ 600 ಕೊಟ್ಟಿದ್ದಾರೆ. ಈ ಸಂಖ್ಯಾರೇಖೆಯಲ್ಲಿ 600 ಎಲ್ಲಿದೆ? ಇಲ್ಲಿದೆ. ಇಲ್ಲಿ ನಾವು ಇದರ ಕೆಳಗಡೆ ಒಂದು ಗೆರೆಯನ್ನು ಎಳೆಯೋಣ. ಎರಡನೆಯದು 315. ಈ ಸಂಖ್ಯಾರೇಖೆಯಲ್ಲಿ 315 ಇಲ್ಲಿದೆ. ಇದರ ಕೆಳಗಡೆ ಒಂದು ಗೆರೆಯನ್ನು ಎಳೆಯೋಣ.
ನೆಕ್ಸ್ಟ್ 702. ಇಲ್ಲಿ ಸಂಖ್ಯಾ ರೇಖೆಯಲ್ಲಿ 702 ಇಲ್ಲಿದೆ. ಇಲ್ಲಿ ನಾವು ಇದರ ಕೆಳಗಡೆ ಒಂದು ಗೆರೆಯನ್ನು ಎಳೆಯೋಣ. 890, 890ರ ಕೆಳಗಡೆ ಒಂದು ಗೆರೆಯನ್ನು ಎಳೆಯೋಣ. ನೆಕ್ಸ್ಟ್ 910, 910 ಇಲ್ಲಿದೆ. ಇಲ್ಲಿಯೂ ಕೂಡ ನಾವು ಇದರ ಕೆಳಗಡೆ ಒಂದು ಗೆರೆಯನ್ನು ಎಳೆಯೋಣ. ಪ್ರಶ್ನೆ 2, ಈ ಸಂಖ್ಯಾ ರೇಖೆ ನೋಡಿ ಉತ್ತರಿಸು. ಇಲ್ಲಿ ಈ ಸಂಖ್ಯಾ ರೇಖೆಯಲ್ಲಿ 400, 404, 408, 412, 416, 420, 424, 428, 432, 436, 440, 444. 400ದಿಂದ ಹಿಡಿದು 444ರ ಒಳಗಡೆ ಬರುವ ಇವೆಲ್ಲ ಸಂಖ್ಯೆಗಳು. ಈಗ ನಾವು ಇಲ್ಲಿ ನೋಡೋಣ. ಪ್ರಶ್ನೆ 1, 428ರ ಬಲಭಾಗದ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ 428ರ ಬಲಭಾಗದಲ್ಲಿ ಎಷ್ಟಿದೆ? 432 ಇದೆ. ಇಲ್ಲಿ ನಾವು ಬರೆಯೋಣ 432. 416ರ ಎಡಭಾಗದ ಸಂಖ್ಯೆ. ಇಲ್ಲಿ 416 ಇದೆ. ಇದರ ಎಡಭಾಗದ ಸಂಖ್ಯೆ ಎಂದರೆ 412. ನೆಕ್ಸ್ಟ್ 428 ಮತ್ತು 436ರ ನಡುವಿನ ಸಂಖ್ಯೆ. ಇಲ್ಲಿ 428 ಇದೆ ಹಾಗೂ 436 ಇಲ್ಲಿದೆ. ಇದರ ನಡುವಿನ ಸಂಖ್ಯೆ ಎಂದರೆ 432. ನೆಕ್ಸ್ಟ್ 404 ಎಂಬುದು ಡ್ಯಾಶ್ ಮತ್ತು ಡ್ಯಾಶ್ ಸಂಖ್ಯೆಗಳ ನಡುವೆ ಇದೆ. 404 ಇಲ್ಲಿದೆ. ಇಲ್ಲೇನು ಹೇಳಿದ್ದಾರೆ? ಯಾವ್ಯಾವ ಸಂಖ್ಯೆಗಳ ನಡುವೆ 404 ಇದೆ. ಇಲ್ಲಿ 400 ಇದೆ, ಇಲ್ಲಿ 408 ಇದೆ. ಇದರ ಮಧ್ಯದಲ್ಲಿ 404 ಇದೆ. ನಾವೇನು ಮಾಡೋಣ? ಇಲ್ಲಿ 400 ಮತ್ತು 408ರ ನಡುವೆ 404 ಇದೆ. ನೆಕ್ಸ್ಟ್ 412 ಎಂಬುದು 428ರ ಭಾಗದಲ್ಲಿದೆ, ಎಡ ಅಥವಾ ಬಲ. 412 ಹಾಗೂ 428. 412 ಎಂಬುದು 428ರ ಯಾವ ಭಾಗ ಅಂದರೆ ಎಡಭಾಗ ಅಥವಾ ಬಲ. ಇಲ್ಲಿ ನೋಡೋಣ, 428 ಇಲ್ಲಿದೆ, 400 ಇದರ ಎಡಭಾಗದಲ್ಲಿದೆ. ಇಲ್ಲಿ ನಾವು ಎಡಭಾಗ ಎಡ ಅಂತ ಬರೆಯೋಣ. ನೆಕ್ಸ್ಟ್ ಆರನೆಯದು, 416 ಮತ್ತು 436ರಲ್ಲಿ ಸಂಖ್ಯೆಯ ಬೆಲೆ ಹೆಚ್ಚು. ಡ್ಯಾಶ್ ಸಂಖ್ಯೆಯ ಬೆಲೆ ಹೆಚ್ಚು. 416. ಇಲ್ಲಿ ನಾವು ಉತ್ತರ 436 ಬರೆಯೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.